ಮಾಡ್ತಾಯಿದ್ದೀರಾ ಅಂತ ಮಹೇಶ್ ಮಾತಾಡ್ತಾ, ನಾನು ಮಾಡ್ತೀನಿ, ಅವರು ಮಾಡ್ತಾರೆ. ಬಟ್ ಸಿಕ್ಕಿದ್ದು ಅದೇ ಪ್ರಥಮ. ಬಟ್ ಅಂದರೆ ಇದಾದ ಘಟನೆ ಆದ ನಂತರ ಆಯ್ ಮಹೇಶ್ ಹೇಗಿದ್ದೀರಾ ಅಂತ ನಾವು ಮಾತಾಡ್ಸೋದು, ದೀಪಕ್ ಅಣ್ಣ ಇದ್ದರು, ಮಾತಾಡಿಸಿದ್ರು, ಏನು ಮಾಡ್ತಾಯಿದ್ದೀರಾ ಅಂತಲೇ ಕೇಳಿದರು. ಹೊರಡ್ಬೇಕಾದ್ರೂ ನಾನು ಬರ್ತೀನಿ ಅಂದಾಗ okay Mahesh all the best ಎಲ್ಲ ಪ್ರಾಜೆಕ್ಟ್ಗಳು ಅಂತ ಹೇಳಿದ್ರು. ಸಾಕಷ್ಟು ಸಲ ಸಿನಿಮಾ ಮಾಡಬೇಕು ಅಂತ ಮಾತಾಡ್ತೀವಿ ನಾವು. ಯಾವುದೇ ಕಾರಣಕ್ಕೂ ಒಂದು ಯಾವತ್ತೂ Umapathi ಫಿಲಮ್ಸ್ ನಮ್ಮ ಬ್ಯಾನರ್ ಅದು, ಅವ್ರು ಯಾವತ್ತೂ ಕರೆದ್ರೂ ಯಾವತ್ತೇ ಸಿನಿಮಾ ಮಾಡಬೇಕು ಅಂದರೂ ನಾವು ಮಾಡೇ ಮಾಡ್ತೀವಿ. ಯಾವತ್ತೂ ನಮ್ಮ ನಿರ್ಮಾಪಕರು ನಾವು ಯಾವತ್ತೂ ಬಿಟ್ಕೊಡಲ್ಲ. ಅದೇ ಪ್ರೀತಿ, ವಿಶ್ವಾಸ, ಗೌರವ ಇರುತ್ತೆ. Because ನಮಗೆ ಅನ್ನ ಕೊಟ್ಟಿದ್ದಾರೆ. ಒಬ್ಬ ನಿರ್ಮಾಪಕ ಅಂದರೆ ಒಬ್ಬ ಅನ್ನದಾತರು ಅವರು. ಅವ್ರ ಬಗ್ಗೆ ಇವತ್ತು ಗೌರವ ಇರುತ್ತೆ, ಮುಂದಿನ ಇರುತ್ತೆ. ನಾವು ಅವ್ರ ಸಿನಿಮಾ ಜೊತೆ ಕೆಲಸ ಮಾಡಿದ್ರು ಇರುತ್ತೆ, ಇಲ್ದರೂ ಇರುತ್ತೆ ಅವತ್ತು.
ಎಸ್, ಇದೆಲ್ಲದರ ಜೊತೆಗೆ ಸಹಜವಾಗಿ ಅಂದರೆ ನಿನ್ನೆ ಸಚ್ಚಿದಾನಂದ್ ಅವರು ಅಂದರೆ ಬೆಳ್ಳಿ ಹೆಜ್ಜೆ ಕಾರ್ಯಕ್ರಮ ಮಾಡಿದರು ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ. ಆ ಟೈಮಲ್ಲಿ ಕೂಡ ನೀವು ಅವತ್ತೆಲ್ಲ ಜೊತೆಗಿದ್ರಿ. ನಿನ್ನೆ ಅವರು ಜೈಲಿಗೆ ಹೋಗಿ ದರ್ಶನ್ ಸರ್ನ ಭೇಟಿ ಮಾಡಿ ಬಂದಿದ್ದಾರೆ. ಅವರು ನಮ್ಮ ಜೊತೆ ಮಾತಾಡುವಾಗ ಒಂದು ಮಾತು ಹೇಳಿದರು, ಅಂದರೆ ದರ್ಶನ್ ಸರ್ ಡೇಟ್ ಕೊಟ್ಟಿದ್ದರು ಸಿನಿಮಾ ಮಾಡೋಕ್ಕೆ ಅನ್ನುವಂಥದ್ದು. ಆದರೆ ಮಾಹಿತಿ ಪ್ರಕಾರ ಅದಕ್ಕೆ ನೀವು ಡೈರೆಕ್ಷನ್ ಮಾಡುವಂಥ ಪ್ಲ್ಯಾನ್ ಇದೆ ಅನ್ನುವಂಥದ್ದು, ಆ ಥರದ್ದು ಏನಾರು ವಿಚಾರ ಇದೆಯಾ ಹೇಗೆ ಅನ್ನೋದು?
ಇಲ್ಲ ಇಲ್ಲ, ನಂಗೆ ಅದ್ರ ಬಗ್ಗೆ ಇನ್ನೂ ಸರಿಯಾಗಿ ಮಾಹಿತಿ ಇಲ್ಲ, ಓಕೆನಾ. ದರ್ಶನ್ ಸರ್ ಮೊದಲು ಆಚೆ ಬರಬೇಕು ಅನ್ನೋದಿದೆ. ಒಂದಂತೂ ಸ್ಪಷ್ಟವಾಗಿ ಹೇಳ್ತೀನಿ, ದರ್ಶನ್ ಸರ್ ನಮಗೆ ಸಚಿ ಅಣ್ಣಂಗೆ ಡೇಟ್ ಕೊಟ್ಟಿರೋದು ನಿಜ. Because ಅಷ್ಟು ಆತ್ಮೀಯರು. ಈ ಕಲ್ಟ್ ಅಂತ ಸಿನಿಮಾ ಮಾಡ್ತಾಯಿದ್ದಾರೆ ಜಾಯಿ ಸರ್ ಜೊತೆ. ಒಳ್ಳೆ ಹಣವಂತರು, ಬುದ್ಧಿವಂತರು, ಬಲವಂತರು ಅವರು. ಒಂದು ಸಿನಿಮಾ ಬಗ್ಗೆ ಪ್ಯಾಷನ್ ಇದೆ, ಸಿನಿಮಾ ಸ್ನೇಹಿತರು ಜಾಸ್ತಿ ಇದ್ದಾರೆ ನಮ್ಮ ಸಚಿ ಅಣ್ಣಂಗೆ. ಅವ್ರಿಗೆ ಡೇಟ್ ಕನ್ಫರ್ಮ್ ಆಗಿದೆ ಇವತ್ತೇ ಅಲ್ಲ, ಆಲ್ರೆಡಿ 2 ವರ್ಷದಿಂದನೇ ತರುಣ್ ಸರ್ ಜೊತೆ ಕಾಂಬಿನೇಷನ್ ಆಗಿತ್ತು. ಸೊ ಫ್ಯೂಚರ್ಲಿ ಏನಾರ ನನಗೆ ಅವಕಾಶ ಬಂದರೆ ಅವ್ರ ಜೊತೆ ಕೊಲಬ್ರೇಟಾಗಿ ಸಿನಿಮಾ ಮಾಡೋಕ್ಕೆ ಬಾಸ್ ಹೇಳಿದ್ರೆ ಖಂಡಿತ ನಾನು ಮಾಡೇ ಮಾಡ್ತೀನಿ. ಈಗ ನಾವೊಬ್ಬ ನಿರ್ದೇಶಕರು, ನಾವೊಂದು ಈ ಇಂಡಸ್ಟ್ರಿಗೆ ಯಾರೇ ಬಂದರೂ ಸರ್ ಒಂದು 3 ಆಸೆ ಇದ್ದೇ ಇರುತ್ತೆ. ಯಾರೇ ನಿರ್ದೇಶಕ ಆಗಬೇಕು ಅಂದರೂ ದರ್ಶನ್ ಸರ್ ಜೊತೆ ಸಿನಿಮಾ ಮಾಡಬೇಕು, ಅಪ್ಪು ಸರ್ ಜೊತೆ ಸಿನಿಮಾ ಮಾಡಬೇಕು, ಶಿವಣ್ಣ ಸರ್ ಜೊತೆ ಸಿನಿಮಾ ಮಾಡಬೇಕು ಅನ್ನೋದು ಕನ್ಸು ಕಟ್ಕೊಂಡೇ ಇಲ್ಲಿ ಕೆಲಸ ಕಲಿತಾರೆ, ಮಾಡಬೇಕು ಅನ್ನೋದಿರುತ್ತೆ. ಸೊ ನನಗೂ ಒಂದು ಬಲವಾದ ಒಂದು ನಂಬಿಕೆ ಏನಂತ ಹೇಳಿದ್ರೆ, ನಾನು ಬಾಸ್ಗೆ ಒಂದಿನ ಸಿನಿಮಾ ಮಾಡೇ ಮಾಡ್ತೀನಿ. ಅದಕ್ಕೆ ಸಂಬಂಧಪಟ್ಟದ್ದು ಗ್ರೀನ್ ಸಿಗ್ನಲ್ಗಳು ಸಿಕ್ಕಿದೆ, ಬಟ್ ಸ್ವಲ್ಪ ಕಾಯಬೇಕು. ಕೊಲಾಬ್ರೇಷನ್ ಅದು ಸಚಿ ಅಣ್ಣನ ಜೊತೆನೇ ಆಗ್ಬೋದು. ಅದು ನನಗೆ ತುಂಬ ಆತ್ಮೀಯರಾದಂಥ ಸಚಿ ಅಣ್ಣನ ಜೊತೆ ಮಾಡ್ತೀನಿ ಅಂದ್ರೆ ಅದು ನಮ್ಗೆ ಇನ್ನೂ ಖುಷಿನೇ. ಅಥವಾ ಅವ್ರ ಜೊತೆ ಇನ್ನು ಯಾರೇ ನಿರ್ದೇಶಕರು ಕೆಲಸ ಮಾಡಿದ್ರು ಸುಧಾ ನಾನು ಖುಷಿ ಪಡ್ತೀನಿ. ಯಾಕಂದರೆ ಅವರು ಗೆಲ್ಲಬೇಕು, ಸಚಿ ಅಣ್ಣ ಗೆಲ್ಲಬೇಕು, ನಮ್ಮ ಬಾಸು ಗೆಲ್ಲಬೇಕು. ಆಮೇಲೆ ನನಗೆ ಯಾವತ್ತು ಅವಕಾಶ ಸಿಕ್ಕಿದ್ರು ಸುಧಾ ಬಾಸ್ಗೆ ಅವರ ಅಭಿಮಾನಿಗಳಿಗೆ ಹಬ್ಬದೂಟ ಆಗುತ್ತಂತ ಸಿನಿಮಾ ಅಂತೂ ಮಾಡೇ ಮಾಡ್ತೀನಿ.
ಎಸ್, ಈಗ ಸದ್ಯಕ್ಕೆ ದರ್ಶನ್ ಸರ್ ಲೈನಪ್ಪಲ್ಲಿ ಎಷ್ಟು ಸಿನಿಮಾಗಳಿತ್ತು ನಿಮಗಿರುವಂಥ ಮಾಹಿತಿ ಪ್ರಕಾರ? ಯಾರೆಲ್ಲ ಸಿನಿಮಾಗಳು ಪ್ಲ್ಯಾನ್ ಆಗ್ತಿತ್ತು? ನಿನ್ನೆ ಮಾತಾಡಿ ಬಂದ ನಂತರ ನೀವು ಮಾತಾಡಿದ್ರಾ, ಏನು ಹೇಳಿದರು ಹೋಗಿ ಬಂದಂಥವ್ರು?
ಇಲ್ಲ, ಸಚಿ ಅಣ್ಣನ ನಾನು ಕೇಳಿದ್ದು ಬಾಸ್ ಹೇಗಿದ್ದಾರೆ ಅಂತ ನಾನು ಫಸ್ಟ್ ಕೇಳಿದ್ದು, because ಅದು ವೆರಿ ಇಂಪಾರ್ಟೆಂಟ್. ಆಮೇಲೆ ಏನು ಮಾತಾಡಿದ್ರು ಅನ್ನೋದು ನಾವು ಕೇಳೋಕ್ಕಾಗಲ್ಲ ಅದನ್ನು. ಅವ್ರವ್ರು ಏನೋ ಒಂದು ಮಾತಾಡ್ಕೊಂಡಿರ್ತಾರೆ. ಹೇಗಿದ್ದಾರೆ ಎಲ್ಲ ಡೈರೆಕ್ಟ್ರೆ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ, ಬರ್ತಾರೆ, ಎಲ್ಲರೂ ಅವ್ರ ಅಭಿಮಾನಿಗಳ ಬಗ್ಗೆನೇ ವಿಚಾರಿಸ್ಕೊಂಡ್ರು. ಬುಕ್ಸ್ ಓದ್ತದ್ರ ಬಗ್ಗೆ ಮಾತಾಡಿದ್ರಂತೆ, ಈ ಬುಕ್ಸ್ಗಳು ಓದ್ತಾ ಇದ್ದೀನಿ ಅಂತ. ಬ್ಯಾಡ್ ಟೈಮ್ ಹೋಗೇ ಹೋಗುತ್ತೆ, ಗುಡ್ ಟೈಮ್ ಬರುತ್ತೆ ಅಂತಲೇ ಅದನ್ನೇ ಹೇಳಿದ್ರು. ನನಗೆ ಗೊತ್ತಿರೋಂಗೆ ಡೆವಿಲ್ ಬಾಸ್ ಆಚೆ ಬಂದ ತಕ್ಷಣ ನೆಕ್ಸ್ಟ್ ಅವ್ರು ಫೋಕಸ್ ಮಾಡೋದು ಯಾವ ಒಬ್ಬ ನಿರ್ಮಾಪಕರಿಗೂ ಅವರು ಲಾಸ್ ಆಗೋಕ್ಕೆ ಬಿಡಲ್ಲ. ಸೊ ಈಗ ಪ್ರಕಾಶ್ ಸರೇ ಕೆ ಯಾರು ನಮ್ಮ ಇವರು ಮಿಲನ ಪ್ರಕಾಶ್ ಸರೇ ಪ್ರೊಡ್ಯೂಸರ್ ಕಮ್ Director ಆಗಿರೋದ್ರಿಂದ ಆ ಹೊರೆ ಏನಿದೆ, ಈ ಗ್ಯಾಪ್ ಏನಿದೆ, ಅದು ಬಾಸ್ ಆಲ್ರೆಡಿ ಯೋಚನೆ ಮಾಡಿರ್ತಾರೆ ಒಳಗಡೆ ಕೂತ್ಕೊಂಡು. ಬೇಲಾದ ತಕ್ಷಣ ಫಸ್ಟ್ ಕೆಲಸನೇ ಅವರು ಸಿನಿಮಾ ಮುಗಿಸ್ಕೊಡ್ತಾರೆ. ಅದಾದ ನಂತರ ಅನೌನ್ಸ್ಮೆಂಟ್ ಆಗಿದೆ ನಮ್ಮ ಜೋಗಿ ಪ್ರೇಮ್ ಸರ್ ಜೊತೆ ಒಂದು ಕಾಂಬಿನೇಷನ್ಸ್ KVN production ಜೊತೆ. ಅದಾದಮೇಲೆ ನಿಮ್ಗೆ ಇನ್ನೊಂದು ಗೊತ್ತು, ನಮ್ಮ ಶೈಲಜಾ ನಾಗ್ ಮೇಡಮ್ ಅವರು ಮತ್ತು ಹರಿಕೃಷ್ಣ ಸರ್ ಪ್ರೊಡ್ಯೂಸ್ ಮಾಡ್ತಾರೆ ಸಿನಿಮಾಗೆ ನಮ್ಮ ಆತ್ಮೀಯರಾದಂಥ ತರುಣ್ ಸರ್ ಡೈರೆಕ್ಷನ್ ಮಾಡ್ತಾಯಿದ್ದಾರೆ. ಇನ್ನೊಂದು ಪೆರಿಯಾಡಿಕಲ್ ಸಿನಿಮಾಗೆ ರೆಡಿ ಆಗ್ತಾಯಿದ್ದಾರೆ. ಇದ್ರ ಮಧ್ಯದಲ್ಲಿ ನೆಕ್ಸ್ಟು ಇವ್ರದ್ದೇ ಇರೋದು, ನಮ್ಮ ಸಚಿಣ್ಣದೇ ಸಿನಿಮಾ ಇರೋದು, ಮೇ ಬಿ D60 ಅಂತ ನಾನು ಅನ್ಕೋತೀನಿ ಸಚಿಣ್ಣ ಅವ್ರದ್ದು. ಅದು ಅಷ್ಟೇ, ಯಾರು ಡೈರೆಕ್ಟ್ರು ಏನು ನನಗೂ ಸರಿಯಾಗಿ ಮಾಹಿತಿ ಇಲ್ಲ. ಇವೆಲ್ಲ ಮುಗಿತ ಬಾಸ್ ಯಾವತ್ತೂ ಒಂದು ಮುಗಿದ ಮೇಲೆ ಇನ್ನೊಂದು ಯೋಚನೆ ಮಾಡ್ತಾರೆ, ಬಟ್ ಅದು ಮುಗಿತಾರಂಗೆ ಯೋಚನೆ ಮಾಡ್ತಾರೆ. ಯಾವಾಗ ಯಾವ ಸಂದರ್ಭದಲ್ಲಿ ಯಾರಿಗೆ ಸಿನಿಮಾ ಕೊಡಬೇಕು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಯೋಚನೆ ಮಾಡೇ ಕೊಡ್ತಾರೆ. ಇದು ನನಗೆ ಗೊತ್ತಿರೋ ಮಾಹಿತಿ.
ಈಗ ದರ್ಶನ್ ಸರ್ ಬರೋಬ್ಬರಿ 25 ವರ್ಷದ ಜರ್ನಿ, ಬೆಳ್ಳಿ ಹೆಜ್ಜೆ ಕಾರ್ಯಕ್ರಮ ಮಾಡಿದ್ರಿ. ಸೊ ಆ ಸಂದರ್ಭದಲ್ಲಿ ಅವ್ರ ಸಿನಿಮಾಗಳ ಆಲೋಚನೆಗಳು, ಯೋಚನೆಗಳು ಸೊ ಹೆಂಗಿತ್ತು? ಏನಾದ್ರು ಶೇರ್ ಮಾಡಿರೋಂಥ ಘಟನಾವಳಿಗಳು ಕೂಡ ನಿಮಗೆ ನೆನಪಾಗ್ತಾ ಇದೆಯಾ ಹೇಗೆ?
ಅವ್ರಿಗೆ ಒಂದು ಕಡೆ ಇನ್ನೂ ಸಮಾಧಾನ ಇರಲಿಲ್ಲ. ನಾನು ಇನ್ನೂ ತುಂಬ ಚೆನ್ನಾಗಿರೋ ಅಂದರೆ ರೆಗ್ಯುಲರ್ ಪ್ಯಾಟ್ರನ್ ಬಿಟ್ಟು ಇಲ್ಲಿ ಇಷ್ಟು ವರ್ಷ 25 ವರ್ಷ ನಾನು ನೆನೆಸ್ಕೊಂಡ್ರೆ ಮಾಡಿದ್ದೀನಿ ಸಿನಿಮಾಗಳು, ಸಕ್ಸಸ್ ಇದೆ, ಅಭಿಮಾನಿಗಳ ಸಹ ಇದೆ, ಬಟ್ ಇನ್ನೂ ಹಿಸ್ಟಾರಿಕಲ್ ಟಚ್ ಮಾಡಬೇಕು ಇಂಡಸ್ಟ್ರಿನ.